ಸಮಾಜ ಕಲ್ಯಾಣ ಇಲಾಖೆ ತುಮಕೂರು ಜಿಲ್ಲೆ ಇವರಿಂದ ಪರಿಶಿಷ್ಟ ಜಾತಿ ಮತ್ತು ಇತರೆ ಪದವಿ ಅಭ್ಯರ್ಥಿಗಳಿಗೆ ಅಂತಾರಾಷ್ಟ್ರೀಯ ಖ್ಯಾತಿ ಶ್ರೀಮತಿ ವಿದ್ಯಾ ಯಾದವ್ ಬೆಂಗಳೂರು ಇವರಿಂದ ಒಂದು ದಿನದ ಹೂ ಪುಷ್ಪಗಳ ಅಲಂಕಾರಿಕ ಜೋಡಣೆ ಕಾರ್ಯಾಗಾರವನ್ನು ನಗರ ಕೇಂದ್ರ ಗ್ರಂಥಾಲಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕವಾಗಿ ಪ್ರತಿಯೊಂದು ಶುಭ ಕಾರ್ಯಗಳಲ್ಲಿ ಸಭೆ ಸಮಾರಂಭ, ಸಂತೋಷಕೂಟಗಳು, ವಿವಾಹ ಮಹೋತ್ಸವ, ದೇವರ ಪೂಜೆ, ಜಾತ್ರಾ ಮಹೋತ್ಸವ, ಪುಷ್ಪಾಲಂಕಾರ, ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ಪುಷ್ಪಾಲಂಕಾರ ಅಂದವನ್ನು ನೀಡುತ್ತದೆ. ಎಲ್ಲ ಕಾರ್ಯಕ್ರಮಗಳಿಗೆ ಅವಶ್ಯಕತೆವಾಗಿರುವಂತಹ ಸುಲಭವಾಗಿ ಹಣ ಗಳಿಸುವಂತಹ ಒಂದು ಉದ್ಯಮವಾಗಿ ಪರಿವರ್ತನೆಯಾಗಿದೆ. ಪದವಿ ಪಡೆದ ಅನೇಕ ವಿದ್ಯಾರ್ಥಿಗಳಿಗೆ ಇದು ಮುಂದಿನ ದಿನಗಳಲ್ಲಿ ಜೀವನ ರೂಪಿಸಿಕೊಳ್ಳಲು ಅವಕಾಶ ನೀಡಲಿದೆ ಎಂದು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ ಪ್ರಭು ಅವರು ಮಾತನಾಡಿದರು. ಈ ವೇಳೆ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಶುಭಕಲ್ಯಾಣ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ ಪ್ರಭು, ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ಎಸ್ ಕೃಷ್ಣಪ್ಪ, ಪುಷ್ಪ ಅಲಂಕಾರಿಕ ಜೋಡಣೆ ಕಾರ್ಯಾಗಾರದಲ್ಲಿ ತರಬೇತಿ ನೀಡಲು ಬಂದಿದ್ದ ಅಂತಾರಾಷ್ಟ್ರೀಯ ಖ್ಯಾತಿಯ ಶ್ರೀಮತಿ ವಿದ್ಯಾ ಯಾದವ್ ಮತ್ತಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕಾರ್ಯಕ್ರಮ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ನಿರ್ದೇಶನದ ಮೇರೆಗೆ ನಮ್ಮೆಲ್ಲ ನಿಲಯಗಳಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇದೊಂದು ಪ್ರಮುಖ ವಿಚಾರದ ಬಗ್ಗೆ ತಮಗೆ ಅರಿವು ಮೂಡಿಸಬೇಕು, ಮತ್ತೆ ಇದರ ಬಗ್ಗೆ ತಿಳುವಳಿಕೆ ನೀಡಬೇಕು. ಮುಂದಿನ ದಿನಗಳಲ್ಲಿ ಇದರ ಪ್ರಾಮುಖ್ಯತೆ ಏನು ಅಂತಕ್ಕಂಥದ್ದನ್ನ ಲೈವ್ ಆಗಿ ಮೇಡಮ್ ಅವರು ಶ್ರೀಮತಿ ಸಂಧ್ಯಾ ಯಾದವ್ ಅಂತ ಹೇಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಹೆಸರನ್ನು ಗಳಿಸಿದ್ದಾರೆ. ಅವ್ರ ಹೆಸರಲ್ಲಿ ಯೂಟ್ಯೂಬ್ ಬೇಕಾದ್ರೆ ತಾವು ಚೆಕ್ ಮಾಡ್ಬೋದು. ಅದರಲ್ಲಿ ಅವ್ರು ಏನೇನು ಕೆಲಸಗಳನ್ನು ಮಾಡಿದ್ದಾರೆ, ಫ್ಲವರ್ ಡೆಕೋರೇಷನ್ ಅಲ್ಲಿ ಯಾವ ರೀತಿಯ ಮಾದರಿಗಳಲ್ಲಿ ಅವರು ಅಳವಡಿಸ್ಕೊಂಡಿದ್ದಾರೆ, ಎಷ್ಟು ಶೈಲಿ ಹೂವುಗಳನ್ನು ಜೋಡಿಸೋದಕ್ಕೆ ಅವಕಾಶ ಇದೆ ಅಂತಕ್ಕಂಥ ವಿಚಾರದಲ್ಲಿ ಬಹಳ ಪರಿಣಿತಿಯನ್ನು ಹೊಂದಿದ್ದಾರೆ. ಅಂತ ಒಳ್ಳೆ ರಿಸೋರ್ಸ್ ಪರ್ಸನ್ ಇರ್ತಕ್ಕಂಥ ಶ್ರೀಮತಿ ಸಂಧ್ಯಾ ಯಾದವ್ ಮೇಡಮ್ ಅವರು ನಮಗೆ ಇವತ್ತು ಬಿಡುವು ಮಾಡಿಕೊಂಡು ನಮ್ಗೆ ಸಿಕ್ಕಿದ್ದಾರೆ. ಅವರು ಜರ್ಮನಿ, ಅಮೆರಿಕ, ಬೇರೆ ಬೇರೆ ಕಂಟ್ರಿಗಳಲ್ಲಿ ಹೋಗಿ ಈ ತರದ ಫ್ಲವರ್ ಡೆಕೋರೇಷನ್ ಬಗ್ಗೆ ಬಹಳ ಅತ್ಯುತ್ತಮವಾದಂತಹ ಮಾಹಿತಿಯನ್ನು ಒದಗಿಸ್ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ತಮಗೋಸ್ಕರ, ವಿದ್ಯಾರ್ಥಿಗಳಿಗೋಸ್ಕರ, ನಮ್ಮ BCM ಮತ್ತು SC ST ವಿದ್ಯಾರ್ಥಿಗಳಲ್ಲಿ ಇರ್ತಕ್ಕಂಥ ಪದವಿ ವಿದ್ಯಾರ್ಥಿಗಳಿಗೋಸ್ಕರ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಬಹಳ ಖುಷಿಯಿಂದ ತಾವೆಲ್ಲರೂ ಬಂದಿದ್ದೀರಿ, ನಿಜಕ್ಕೂ ತುಂಬಾ ಸಂತೋಷ. ಮತ್ತು ಈ ಕಾರ್ಯಕ್ರಮ ಈಗ ತಾನೇ ಪ್ರಾರಂಭ ಆಗ್ತಾ ಇದೆ. ಇದರ ಸಂಪೂರ್ಣ ಸದುಪಯೋಗವನ್ನು ಕಾರ್ಯಕ್ರಮ ಮುಗಿಯುವವರೆಗೆ ತಾವು ಹಾಜರಿದ್ದು, ಒಂದು ದಿನದ ತರಗತಿಗೆ ತಾವು ಯೋಚನೆ ಮಾಡಬೇಡಿ. ಇಡೀ ಜೀವನಕ್ಕೆ, ಪ್ರತಿ ಮನೆಗೆ, ಪ್ರತಿ ಕುಟುಂಬಕ್ಕೆ, ಪ್ರತಿ ಕಾರ್ಯಕ್ರಮಕ್ಕೆ ಇದರ ಅನಿವಾರ್ಯತೆ ಇದೆ, ಇದರ ಅವಶ್ಯಕತೆ ಇದೆ, ಇದರ ನಾಲೆಜ್ ಬೇಕಾಗಿದೆ ಈಗಿನ ದಿನಮಾನಗಳಲ್ಲಿ. ದಯಮಾಡಿ ಇದನ್ನ ತಾವು ಫಾಲೋ ಮಾಡಿ ಇದರ ಅರಿವು ಮತ್ತು ಪಡೆದು ಪ್ರಯೋಜನ ಪಡೆದುಕೊಳ್ಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತಾ, ಈ ಒಂದು ಕಾರ್ಯಕ್ರಮ ಪ್ರಾರಂಭದಲ್ಲಿ ಈಗ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಜಿ ಪ್ರಭು ಸರ್ ಅವರು ನಮ್ಮ ವೇದಿಕೆಗೆ ಬರಬೇಕು ಅಂತೇಳಿ ಅವರನ್ನ ತುಂಬ ಹೃದಯದ ಸ್ವಾಗತವನ್ನ ಮಾಡ್ತಾ ಇದ್ದೀವಿ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ರಿಸೋರ್ಸ್ ಪರ್ಸನ್ ಆಗಿ ಭಾಗವಹಿಸಿರ್ತಕ್ಕಂಥ, ಇಲ್ಲ ಸರ್, ಒಂದೇ ಒಂದು ಇಲ್ಲ. ಬಹಳಷ್ಟು ಬಿಸಿ ವೇಳೆಯಲ್ಲೂ ಸಹ ನಮಗೆ ಕಾರ್ಯಕ್ರಮಕ್ಕೆ ಹೋಗ್ಬಿಟ್ಟು ಕಾಲಾವಕಾಶ ಕೊಟ್ಟಿದ್ದಾರೆ. ಶ್ರೀಮತಿ ಸಂಧ್ಯಾ ಯಾದವ್ ಮೇಡಮ್ ಅವರು ಅಂತಾರಾಷ್ಟ್ರೀಯ ಖ್ಯಾತಿಯ ಅಲಂಕಾರಿಕ ಹೂಗಳ ಜೋಡಣಾ ಪರಿಣಿತಿದಾರರು. ಅವರು ಸಹ ಮೇಡಮ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಮೇಡಮ್ ಅವರಿಗೆ ತಮ್ಮೆಲ್ಲರ ವತಿಯಿಂದ ಜೋರಾದ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿದ್ದಾರೆ. Thank you. G Prabhu sir ಅವರು ತಮ್ಮನ್ನ ಕುರಿತು, ಈ ಒಂದು ತಮ್ಮ ವಿದ್ಯಾಭ್ಯಾಸ, ಪರೀಕ್ಷೆ ಮತ್ತು ಈ ಕಾರ್ಯಕ್ರಮ ಕುರಿತು ಮಾತನಾಡಬೇಕು ಅಂತ ಹೇಳಿ ನಾನು ಸಾಹೇಬರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಇದೆ. ಹಾಗಾಗಿ ಅಲ್ಲಿವರೆಗೆ ತಮಗೆ ಒಂದು ಮೋಟಿವೇಶನ್ ಮಾಡಬೇಕು. ತಾವೆಲ್ಲ ವಿದ್ಯಾರ್ಥಿಗಳು ಉಜ್ವಲ ಭವಿಷ್ಯವನ್ನು ನಿರೀಕ್ಷಿಸಿ ಕಷ್ಟಪಟ್ಟು ಎಲ್ಲ ಓದ್ತಾ ಇದ್ದೀರಾ. ಸರ್ಕಾರದ ವಿವಿಧ ಇಲಾಖೆಗಳು ಜಿಲ್ಲೆಯಲ್ಲಿ ಸುಮಾರು 30,000 ವಿದ್ಯಾರ್ಥಿಗಳಿಗೆ ಈ ರೀತಿ ಹಾಸ್ಟೆಲ್ ಫೆಸಿಲಿಟಿ, ಓದಲಿಕ್ಕೆ ಬೇಕಾಗುವಂಥ ವಸತಿ, ಗುಣಮಟ್ಟದ ಶಿಕ್ಷಣ, ಈ ಎಲ್ಲ ವಿಷಯಗಳಲ್ಲಿ ನಮ್ಮ ನಾಲ್ಕು ಇಲಾಖೆಗಳು, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಮೈನಾರಿಟೀಸ್ ಡಿಪಾರ್ಟ್ಮೆಂಟು ಮತ್ತು ITDP, tribal welfare, ಈ ರೀತಿ ನಾಲ್ಕು ಸ್ತರದ ಎಲ್ಲ ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟು ಒಂದು 30,000 ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಅವ್ರ ಕುರಿತಾಗಿ ಸಮಾಜ ಕಲ್ಯಾಣ ಇಲಾಖೆಯವರು ಇವತ್ತು ಅತ್ಯಂತ ಮಾದರಿ ಕೆಲಸವನ್ನ ಕೃಷ್ಣಪ್ಪ ಅವರಾಗಲಿ, ಅವರ ಇಡೀ ತಂಡದವರಾಗಲಿ, ಸಂಧ್ಯಾ ಯಾದವ್ ಅವರ ನಮ್ಮ ಹಿಂದೆ ಇದೇ ನಮ್ಮ ಹಾರ್ಟಿಕಲ್ಚರ್ ಆಫೀಸ್ ಹತ್ರ ನಾವು ಒಂದು ಫ್ಲವರ್ ಶೋ ಮಾಡಿದ್ವಿ. ನಿರಂತರವಾಗಿ ಪ್ರತಿ ವರ್ಷ ಮಾಡ್ತಾ ಬರ್ತಾ ಇದ್ವಿ. ಆ ಫ್ಲವರ್ ಶೋನಲ್ಲಿ ಈ ವರ್ಷ ನಮ್ಮ ಮಂದಾರಗಿರಿಯ ಒಂದು ಹೂನಲ್ಲಿ ಮಂದಾರಗಿರಿಯ ಮರುಸೃಷ್ಟಿಯನ್ನ ಸಂಧ್ಯಾ ಯಾದವ್ ಅವರು ನಮ್ಮ ಜಿಲ್ಲೆಯಲ್ಲಿ ಮಾಡಿದ್ರು. ಅವರ ಅಗಾಧವಾದ ಅನುಭವ ಅದನ್ನೆಲ್ಲ ಇಟ್ಕೊಂಡು ಹೇಗೆ ಹೂವು ಅಂದ ತಕ್ಷಣ ಎಲ್ಲರನ್ನೂ ಆಕರ್ಷಿಸುವಂತಹದ್ದು. ಸೊ ಹಾಗಾಗಿ ಹೂವನ್ನ ಇಟ್ಕೊಂಡು ಹೇಗೆ ಒಂದು ಕಲಾಕೃತಿಯನ್ನು ಮಾಡ್ತಕ್ಕಂಥದ್ದು, ಹೊಸ ವಿನ್ಯಾಸಗಳನ್ನು ತಯಾರು ಮಾಡ್ತಕ್ಕಂಥದ್ದು, ಆಕರ್ಷಕಗೊಳಿಸಿ ಒಳ್ಳೆಯ ಶುಭ ಸಂದರ್ಭಗಳಲ್ಲಿ ಶುಭ ಕಾರ್ಯಗಳಿಗೆ ಬಳಸ್ತಕ್ಕಂಥದ್ದು, ಇದ್ರ ಕುರಿತು ತರಬೇತಿ ಕೊಡೋದಕ್ಕೆ ಅವ್ರು ಬಂದಿದ್ದಾರೆ. ಅದೇ ರೀತಿ ನಾನಾಗಲೇ ಹೇಳಿದಂತೆ ಇಡೀ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆಯನ್ನ ನಮ್ಮ ಕೃಷ್ಣಪ್ಪ ಅವರು, ಅವರ ಇಡೀ ತಂಡ ಎಲ್ಲ ಹಂತದಲ್ಲಿ ಸದೃಢವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸೊ ಅದರ ಭಾಗವಾಗಿರುವ ನೀವುಗಳು ಇವತ್ತು ತಾವೆಲ್ಲ ಹಾಜರಾಗಿದ್ದೀರ. ಈ ಮುನ್ನುಡಿ ಯಾಕೆ ಹೇಳಿದ್ರೆ 30,000 ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಅಂದ್ರೆ, ನಾವೆಲ್ಲ ಓದ್ಬೇಕಾದ್ರೆ ಒಂದು ಹಾಸ್ಟೆಲ್ ಸೀಟ್ ತಗೊಳ್ಳೋದಕ್ಕೆ ನಾನು 10ನೇ ತರಗತಿವರೆಗೆ ನಮ್ಮ ನೇಟಿವ್ ಹಿರಿಯೂರಿನಲ್ಲಿ ಓದಿದ್ದು. ಅದಾದ್ಮೇಲೆ first PUC, degree, masters, civil service, IASಗೆ ಏನು ಪ್ರಿಪೇರ್ ಮಾಡ್ತಾ ಇದ್ವಿ ಆ ಸಂದರ್ಭದವರೆಗೂ ಕೂಡ ಒಂದು ಪ್ರತಿ ಹಂತದಲ್ಲಿ ಸುಮಾರು ನಾನು 8ರಿಂದ 10 ಜಾಗಗಳಲ್ಲಿ ಬೆಂಗಳೂರಿನಲ್ಲಿ ವಿವಿಧ ಹಂತಗಳಲ್ಲಿ ವಿವಿಧ ಸಂದರ್ಭಗಳಲ್ಲಿ ವಾಸ ಇರಬೇಕಾದಂಥ ಅಥವಾ ಓದಲಿಕ್ಕೆ ತಂಗಬೇಕಾದಂಥ ಅನಿವಾರ್ಯತೆ, ಅವಶ್ಯಕತೆ ಇತ್ತು. ಅದರಲ್ಲಿ ಒಂದು 3 ಸರಿ ಮಾತ್ರ ಹಾಸ್ಟೆಲ್ ಇದ್ದಿದ್ದೀನಿ. ಹೊರಗಡೆ ಎಲ್ಲ ಉಳಿದಿದ್ದೆಲ್ಲ ಟೈಮು ಬಾಡಿಗೆ ರೂಮ್ಗಳನ್ನ ಮಾಡಿಕೊಂಡು ನಾವು ನಮ್ಮ ಸ್ನೇಹಿತರುಗಳೆಲ್ಲ ಸಿವಿಲ್ ಸರ್ವಿಸ್ಗೆ ಪ್ರಿಪೇರ್ ಮಾಡುವಂಥದ್ದು, ಮಾಸ್ಟರ್ಸ್ ಡಿಗ್ರೀಸ್ಗಳಿಗೆ ಪ್ರಿಪೇರ್ ಮಾಡುವಂಥದ್ದು, ಈ ಥರದ್ದೆಲ್ಲ ವ್ಯವಸ್ಥೆ. ಇನ್ನೇನು ಭಾಳ ದಿನಗಳಿಲ್ಲ ಹಿಂದೆ, ಒಂದು 15-20 ವರ್ಷದ ಹಿಂದಿನ ಮಾತು ನಾನು ಹೇಳ್ತಾ ಇದ್ದೀನಿ. ಆದರೆ ಇವತ್ತು ನಿಮ್ಮನ್ನ ನೋಡಿದ್ರೆ ಒಂದು ಕಡೆ ಅಸೂಯೆ ಆಗುತ್ತೆ, ಒಂದು ಕಡೆ ಹೆಮ್ಮೆನೂ ಆಗುತ್ತೆ. ತುಮಕೂರಂತ ಒಂದು ಜಿಲ್ಲೆಯಲ್ಲಿ ಶಿಕ್ಷಣ ಕಾಶಿ, ಪ್ರತಿ ಮನೆಯಿಂದ ಯಾವ ಮಗು ಓದಲಿಕ್ಕೆ ಆಸಕ್ತಿ ಇದೆ ಆ ಎಲ್ಲ ಮಕ್ಕಳಿಗೆ ಇಷ್ಟು ದೊಡ್ಡ ಒಂದು ಹಾಸ್ಟೆಲ್ ವ್ಯವಸ್ಥೆ. ನಮ್ಮ ಕಾಲದಲ್ಲೆಲ್ಲ ಒಂದೇ ಒಂದು ನವೋದಯ ಸ್ಕೂಲ್ ಇತ್ತು ಒಂದು ತಾಲೂಕಿಗೆ. ಅದೊಂದೇ ನವೋದಯ ಸ್ಕೂಲಲ್ಲಿ ಅದೊಂದು ರೆಸಿಡೆನ್ಷಿಯಲ್ ಸ್ಕೂಲ್ಗಳು ಅಂದ್ರೆ ಇಡೀ ಒಂದು ತಾಲೂಕಿಗೆ ಒಂದು ಶಾಲೆ. ಈಗ ಇಡೀ ಜಿಲ್ಲೆಯಲ್ಲಿ ಸುಮಾರು 250 ಎಸ್ಟಾಬ್ಲಿಷ್ಮೆಂಟ್ಗಳಿದ್ದಾವೆ. ಇಮ್ಯಾಜಿನ್ ಮಾಡಿ ಎಷ್ಟು ಸದೃಢವಾದಂಥ ಅವಕಾಶ
ಇರ್ಬೋದು. ಅದಕ್ಕೋಸ್ಕರ ನೀವೆಲ್ಲ ಬಂದಿದ್ದೀರಾ ಇವತ್ತು. ಬಟ್ ಫ್ಲವರ್ ಅರೇಂಜ್ಮೆಂಟ್ ಅಂತಂದ್ರೆ ತುಂಬಾ ಜನ ಏನೋ ಒಂದು ಫ್ಲವರ್ಸ್ ಇರುತ್ತೆ, ಅದನ್ನ ಅರೇಂಜ್ ಮಾಡೋದು, ನೋಡೋಣ ಅದೇನ್ ಕಲರ್ಫುಲ್ ಇರುತ್ತೆ ನೋಡೋಣ ಅಂತ ಅನ್ಕೊಂಡ್ ಬಂದಿರ್ತೀರಾ ಅಲ್ವಾ? ಹೌದಾ? ಹೌದಾ? ಇಲ್ಲ ಕಲಿಬೇಕು ಅಂತ ಬಂದಿದ್ದೀರಾ? ಎಷ್ಟ್ ಜನ ಕಲಿಬೇಕು ಅಂತ ಬಂದಿದ್ದೀರಾ? ಸುಮ್ಮನೆ ನೋಡೋಣ ಅಂತ ಯಾರು ಬಂದಿದ್ದೀರಾ? ಓಕೆ, ಸೊ ಇಷ್ಟೊಂದೆಲ್ಲ ಒಳ್ಳೆ ಮೋಟಿವೇಶನ್ ಸ್ಪೀಚ್ ಸರ್ ಕೊಟ್ಟಿದ್ದಾರೆ. ಇದಾದ್ಮೇಲೆ ಈ ಫ್ಲವರ್ ಅರೇಂಜ್ಮೆಂಟ್ ನಾನು ಜಾಸ್ತಿ ಬೋರ್ ಮಾಡಲ್ಲ ಮಾತಾಡಿ. ನಿಮಗೆ ಒಂದು ಸ್ಮಾಲ್ ಜಿಸ್ಟ್ ಕೊಡ್ತೀನಿ. ಫ್ಲವರ್ ಅರೇಂಜ್ಮೆಂಟ್ ಅಂದ್ರೆ ನಮ್ಮ ಇಂಡಿಯಾದಲ್ಲಿ ಹೇಗಿರುತ್ತೆ, ಪ್ರಪಂಚದಲ್ಲಿ ಹೆಂಗಿರುತ್ತೆ ಅಂತ. ಫಸ್ಟು ಇಂಡಿಯನ್ ಸಿನಾರಿಯೋ ತಗೊಳ್ಳೋಣ. ಇಂಡಿಯನ್ ಸಿನಾರಿಯೋ ಅಲ್ಲಿ ನಾವು ಫ್ಲವರ್ ಅರೇಂಜ್ಮೆಂಟ್ ನ ಏನಕ್ಕೆ ಯೂಸ್ ಮಾಡ್ತೀವಿ? ಜೋರಾಗಿ ಮಾತಾಡ್ಬೋದು, ಪರವಾಗಿಲ್ಲ, ಹೇಳಿ, ಒಬ್ಬೊಬ್ಬರೇ ಒಂದೊಂದೇ ಹೇಳಿ. ಸೊ ರಂಗೋಲಿ ಯೂಸ್ ಮಾಡ್ತೀವಾ? ರಂಗೋಲಿ ಯೂಸ್ ಮಾಡ್ತೀವಿ. ಗಾರ್ಲ್ಯಾಂಡ್ಸ್ ಮೇನ್ ದೇವ್ರಿಗೆ ಇದು ಕೊಡಕ್ಕೆ ಗಾರ್ಲ್ಯಾಂಡ್ಸ್ ಯೂಸ್ ಮಾಡ್ತೀವಾ? ಗಾರ್ಲ್ಯಾಂಡ್ಸ್ಗೆ ಇದು ಹೂ ಪೋಣಿಸ್ಬಿಟ್ಟು ದೇವ್ರಿಗೆ ಹಾಕೋದು, ಹೌದಾ? ನೆಕ್ಸ್ಟ್ ಬೇರೆ ಇನ್ನೇನಕ್ಕೆ ಯೂಸ್ ಮಾಡ್ತೀವಿ?
ನಿಮ್ಗೆ ಎಲ್ಲಾದ್ರೂ ಗೊತ್ತಾ, ಇದು ಇಂಡಿಯನ್ ಬೊಕೇಸ್ ಇದೆ ಗೊತ್ತಾ ನಿಮ್ಗೆ? ತುಂಬಾ ಹಿಂದೆ ಮದ್ವೆ ಇದು ಸಮಾರಂಭದಲ್ಲಿ ಹುಡುಗ ಒಂದು ಬೊಕೆ ಇಟ್ಕೊಂಡು ಇದು ಕಾಶಿ ಯಾತ್ರೆಗೆ ಹೋಗ್ತಾ ಇದ್ರು ಅಂತದ್ದು ಗೊತ್ತಾ ನಿಮ್ಗೆ? ನೀವು ನೋಡಿದೀರಾ ಯಾವತ್ತಾದ್ರೂ ಇಂಡಿಯನ್ ಬೊಕೇಸ್? ಸೊ ಇಂಡಿಯನ್ಸ್ ಏನೋ ಸ್ಪೆಷಲ್ ಬೊಕೇಸ್ ಎಲ್ಲ ಇದೆ. ಓಕೆ, ಅದು ಬಿಟ್ರೆ ನಿಮಗೆ ತಲೆಯಲ್ಲಿ ಮುಡ್ಕೊಳ್ಳೋ ಅಂತ ಫ್ಲವರ್ಸ್ ಬರುತ್ತೆ, ಹೌದಾ? ತಲೆಯಲ್ಲಿ ಮುಡ್ಕೊಳ್ಳೋ ಅಂತ ಫ್ಲವರ್ಸ್ ರೆಗ್ಯುಲರ್ ಆಗಿ ಒಂದ್ ಮೊಳ ಹೂವ ತಗೊಂಡೋಗಿ ಸುಮ್ಮನೆ ಒಂದು ಪಿನ್ ಹಾಕೊಂಡು ಹಾಕೊಳ್ಳೋದು. ಪ್ಲಸ್ ನೀವು ಒಂದ್ ಸ್ವಲ್ಪ ಅದನ್ನೇ ಡಿಸೈನ್ ಆಗಿ ಒಂದ್ ಸ್ವಲ್ಪ ಹೂವ ಪೋಣಿಸ್ಬಿಟ್ಟು ಈ ಮದ್ವೆಗಳಿಗೆಲ್ಲ ಹಾಕೊಳ್ತೀರಾ, ಜಡೆ ಬಿಲ್ಲೆ ಜೊತೆಗೆ ಹಾಕೋತೀರಾ, ಕರೆಕ್ಟಾ? ಅದೆಲ್ಲ ಇಷ್ಟೇ ನೀವು ನೋಡಿರೋದು, ಕರೆಕ್ಟಾ? ಈಗ ಫ್ಲವರ್ ಅರೇಂಜ್ಮೆಂಟ್ ಕಾನ್ಸೆಪ್ಟ್ ಎಲ್ಲಿಂದ ಬಂತು ಅಂತಂದ್ರೆ ನಮ್ಮ ವೆಸ್ಟರ್ನ್ ಇದ್ರಲ್ಲಿ ಬಂತು. ಆಕ್ಚುಲಿ ನಾವು ಇಂಡಿಯನ್ ಫ್ಲವರ್ಸ್ ನ ನಾವ್ ಏನಕ್ಕೆ ಯೂಸ್ ಮಾಡ್ತೀವಿ ಇಷ್ಟೊಂದು ಕಡೆ ಎಲ್ಲ? ನಿಮಗೊಂದು ಐಡಿಯಾ ಇದೆಯಾ ಏನಕ್ಕೆ ಯೂಸ್ ಮಾಡ್ತೀವಿ ನಾವು? ನಾವು ಇದು ಆರ್ಟಿಫಿಷಿಯಲ್ ಫ್ಲವರ್ಸ್ ಸಿಗುತ್ತಲ್ಲ, ಅದನ್ನ ತಗೊಂಡ್ ಬಂದು ಯೂಸ್ ಮಾಡ್ಬೋದಲ್ವಾ? ಏನಕ್ಕೆ ಯೂಸ್ ಮಾಡ್ತೀವಿ? ಮೇನ್ ಮೋಟಿವ್ ಏನು? ಫ್ಲವರ್ ಅರೇಂಜ್ಮೆಂಟ್ ಮಾಡೋ ಮೋಟಿವ್ ಏನು? ಮೇನ್ ಆಗಿ ಫ್ಲವರ್ ಒಂದು ಪ್ಲಾಂಟ್, ಒಂದು ಗಿಡದ ಭಾಗ, ಕರೆಕ್ಟಾ? ಆ ಫ್ಲವರ್ ಯಾವಾಗ ಬರುತ್ತೆ? ಆ ಕಾಯಿ ಹೂವ ಆಗಿ ಕಾಯಿಯಾಗಿ ಹಣ್ಣಾಗುತ್ತೆ, ಕರೆಕ್ಟಾ? ಹಣ್ಣು ಮೆಚೂರ್ ಆದ್ಮೇಲೆ ಏನಾಗುತ್ತೆ? ಸೀಡ್ಸ್ ಆಗುತ್ತೆ, ಕರೆಕ್ಟ್? ಆ ಸೀಡ್ಸ್ ಮತ್ತೆ ಇನ್ನೊಂದು ಇದು ಗಿಡಕ್ಕೆ ನಿಮಗೆ ಒಂದು ಇದು ಒಂದ್ place. That is a flower is a thing which produces another plant, ಕರೆಕ್ಟಾ? ಅರ್ಥ ಆಗ್ತಿದ್ಯಾ? ಸೊ ಇದನ್ನ ನಮ್ಮ ಪೂರ್ವಜರು ಫ್ಲವರ್ಸ್ ನ ಯೂಸ್ ಮಾಡೋದು ಪ್ರಾಸ್ಪೆರಿಟಿ. ಒಂದು ಶುಭ ಕಾರ್ಯಕ್ಕೆ ನಾವು ಫ್ಲವರ್ಸ್ ನ ಯೂಸ್ ಮಾಡ್ತಿದೀವಿ ಅಂತಂದ್ರೆ ಅದರಿಂದ ಬರೋ ಪಾಸಿಟಿವ್ ಎನರ್ಜೀಸ್, ಅದರಿಂದ ಇರೋ ಪ್ರಾಸ್ಪೆರಿಟಿನ ನಾವು ಇದು ಅಲ್ಲಿ ನಾವು ತರ್ತಾ ಇದೀವಿ ಅಂತ ಅರ್ಥ. ಓಕೆ, ಸೊ ಅದ್ರಿಂದಾನೇ ನಮ್ಮ ಇಂಡಿಯನ್ ಫ್ಲವರ್ಸ್ ಎಲ್ಲ ನಾವು ಯೂಸ್ ಮಾಡೋದು. ಈವನ್ ಡೈಲಿ ಹೂವ ಬಾಡೋ ಹೂವ ತಗೊಂಡು ಬಿಸಾಕಿ ಮತ್ತೆ ಫ್ರೆಶ್ ಫ್ಲವರ್ಸ್ ನ ದೇವ್ರಿಗೆ ಹಾಕೋದು, ಅದೇ ಇದು ರೀಸನ್ಗೆ ನಾವು ಹಾಕೋದು. ಓಕೆ, ಸೊ ಒಂದ್ ಸ್ಮಾಲ್ ಸ್ಟೋರಿ ಇದೆ. ಲೈಕ್ ಶೇಕ್ಸ್ಪಿಯರ್ಸ್ ಟೈಮ್ ಅಲ್ಲಿ ನಾವು ವೆಸ್ಟರ್ನ್
What?
ವೆಸ್ಟರ್ನ್ ದೇಶದಲ್ಲಿ ಹೋದ್ರೆ ಶೇಕ್ಸ್ಪಿಯರ್ ಅಂತ ಒಬ್ರು ಕವಿ ಇದ್ರು. ಓಕೆ, ಅವರೆಲ್ಲ ಇದು ಕತೆ ಎಲ್ಲ ಬರೀತಾ ಇದ್ರು, ಕರೆಕ್ಟಾ? ಆ ಟೈಮಲ್ಲಿ, ಅಂದ್ರೆ ಸೋ ಮೆನಿ ಸೆಂಚುರೀಸ್ ಬ್ಯಾಕ್, ಆವಾಗ ಈ UK ಅಲ್ಲಿ ಆವಾಗ ಲೇಡೀಸು ಫುಲ್ಲು ಎಕ್ಸ್ಪೋಜರ್ ಮಾಡುವಂತ ಇದು ಕಲ್ಚರ್ ಅವಾಗ ಇರ್ಲಿಲ್ಲ. ಓಕೆ, ಆವಾಗ ಕಂಪ್ಲೀಟ್ ಈವನ್ ಈ ಕೈ ಹಾಕೊಂಡು ಫುಲ್ಲು ಕಾಲ್ ತನಕ ಇದು ಬಟ್ಟೆ ಹಾಕೋತಾ ಇದ್ರು. ಇವತ್ತಿಗೂ ಅಷ್ಟೇ, ಒಂದು ವೆಡ್ಡಿಂಗ್, ಇವಾಗ ರಾಯಲ್ ವೆಡ್ಡಿಂಗ್ಸ್ ಎಲ್ಲ ನೋಡಿದ್ರೆ ನೀವು, ಒಂದು 75 ಅಡಿ ಉದ್ದ ಬಟ್ಟೆಗಳನ್ನ ಹಾಕೊಂಡ್ ಬರ್ತಾರೆ, ರೋಬ್ಸ್ ನ, ಕರೆಕ್ಟಾ? ಫುಲ್ ಕಂಪ್ಲೀಟ್ ಕವರ್ ಮಾಡ್ಕೋತಾ ಇದ್ರು.